ಜೋಡೆತ್ತುಗಳಾಗಿ ಸಂಗೀತಾಗೆ ಸವಾಲೆಸೆದ ವಿನಯ್ ಕಾರ್ತಿಕ್. ದೊಡ್ಡಮನೆ ಆಟಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಇಷ್ಟ ದಿನ ಸಂಗೀತ ಪರ ಇದ್ದ ಕಾರ್ತಿಕ್ ವಿನಯ್ಗೆ ಸಾಥ್ ಕೊಟ್ಟಿದ್ದಾರೆ. ಜೋಡೆತ್ತುಗಳಾಗಿ ಸಂಗೀತ ಮುಂದೆ ವಿನಯ್ ಕಾರ್ತಿಕ್ ಸವಾಲೆಸೆದಿದ್ದಾರೆ. ಇಷ್ಟ ದಿನ ಒಂದ್ ಲೆಕ್ಕ, ಇನ್ ಮುಂದೆ ಒಂದ್ ಲೆಕ್ಕ ಅಂತ ಜಿದ್ದಿಗ್ ಬಿದ್ದಿದ್ದಾರೆ. ಕಾರ್ತಿಕ್ ಸಂಗೀತ ಇದೀಗ ದೂರ ದೂರ ಆಗಿದ್ದಾರೆ. ವಿನಯ್ ಜೊತೆ ಕಾರ್ತಿಕ್ ನಿಂತಿದ್ದಾರೆ. ನಿನ್ನೆ ಬ್ರೇಕಿಂಗ್ ನ್ಯೂಸ್ ಎಪಿಸೋಡ್ ಆದ್ಮೇಲೆ ಬಿಗ್ ಬಾಸ್ ಮತ್ತೆ ಹೊಸದೊಂದು ಟಾಸ್ಕ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತನಿಷಾ ಸಂಗೀತ ಅಂತ ಎರಡು ತಂಡಗಳನ್ನಾಗಿ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ತಮ್ಮ ತಂಡಕ್ಕೆ ಸ್ಪರ್ಧಿಗಳನ್ನ ಖರೀದಿಸಿ ಆಟ ಆಡ್ಬೇಕು ಅಂತ ಅದೇ ಟ್ವಿಸ್ಟ್ ಅನ್ನ ಇಟ್ಟುಬಿಟ್ಟಿದ್ದಾರೆ. ಇಂದು ಬಿಗ್ ಬಾಸ್ ನಲ್ಲಿ ಸಂಗೀತ ತನಿಷಾರನ್ನ ಮಾಲೀಕರನ್ನಾಗಿ ಮಾಡಿದ್ದಾರೆ. ತಂಡಕ್ಕೆ ಸ್ಪರ್ಧಿಗಳ ಮನವೊಲಿಸಿ ತಮ್ಮ ತಂಡಕ್ಕೆ ಆಟ ಆಡಿಸೋಕೆ ಖರೀದಿ ಮಾಡಬೇಕು ಅಂತ ನಿಯಮವನ್ನ ಹೇರಿದ್ದಾರೆ. ಈ ವೇಳೆ ತನಿಷಾ ಸಂಗೀತ ಇಬ್ರು ಕಾರ್ತಿಕ್ನ ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳೋಕೆ ಜಿದ್ದಿಗ್ ಬಿದ್ದಿದ್ದಾರೆ. ಈ ವೇಳೆ ಸಂಗೀತ ಕಾರ್ತಿಕ್ಗೆ ಮಾತಿನ ಚಕಮಕಿ ನಡೆದಿದೆ. ನಿಮಗೆ ತನಿಷಾ ಟೀಮ್ಗೆ ಹೋಗ್ಬೇಕಾ, ಹೋಗಿ ಎಂದಿದ್ದಾರೆ. ಇಷ್ಟೆಲ್ಲ ಅಹಂಕಾರ ಇದ್ರೆ ಬೇಡವೇ ಬೇಡ ಅಂತ ವಿನಯ್ ಇರೋ ಟೀಮ್ಗೆ ಅಂದ್ರೆ ತನಿಷಾ ತಂಡಕ್ಕೆ ಕಾರ್ತಿಕ್ ಸಾಥ್ ಕೊಟ್ಟಿದ್ದಾರೆ. ಇತ್ತ ಕಾರ್ತಿಕ್ ವಿನಯ್ ಒಂದಾಗಿದ್ದಾರೆ. ಇಬ್ಬರು ಜೋಡೆತ್ತುಗಳಾಗಿದ್ದಾರೆ. ನಾವು ಜೋಡೆತ್ತು ಅಂದ್ರೆ ಜೋಡೆತ್ತು ಅಂತ ಖುಷಿಯಿಂದ ವಿನಯ್ ಹೇಳಿದ್ದಾರೆ. ಟೀಮ್ ಅಂದ್ರೆ ಇದು ಅಂತ ವಿನಯ್ ತೊಡೆ ತಟ್ಟಿದ್ದಾರೆ. ಸಂಗೀತ ಮುಂದೆ ಗೆದ್ದು ಬೀಗೋಕೆ ಎಲ್ಲರೂ ಅಖಾಡ ಸಿದ್ಧ ಮಾಡ್ತಾ ಇರೋದಂತೂ guarantee. Digital desk, Public Music.